ನಮಸ್ಕಾರ ಎಲ್ರಿಗೂ, welcome back to my YouTube channel. ನಾನಿವತ್ತು ಒಂದು ಬಜೆಟ್ ಫ್ರೆಂಡ್ಲಿ tripod ಬಗ್ಗೆ ರಿವ್ಯೂ ಕೊಡೋಣ ಅಂತ ಬಂದಿದ್ದೇನೆ. ಆ್ಯಕ್ಚುಲಿ ನಾನು ಅಮೆಝಾನಿಂದ ಆರ್ಡ್ರ್ ಮಾಡಿದ್ದೆ, but okay, quality wise, price wise quality okay ಅನಿಸುತ್ತೆ ನನಗೆ. ಮೊಬೈಲ್ ಹೋಲ್ಡರ್ನ ನಾವು ಅದು ಫಿಟ್ ಆಗಿರಲ್ಲ, ಅದು ಹಾಗೆ ಕೊಟ್ಟಿರ್ತಾರೆ, ನಾವು ಅದನ್ನು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಮತ್ತು ಇದನ್ನು ಕ್ಯಾಮ್ರಾ ಎಲ್ಲ ಯೂಸ್ ಮಾಡ್ಬೋದು ಅಂತ ಹೇಳ್ತಾರೆ, ಬಟ್ ಇದು ಕ್ಯಾಮ್ರಾ ವೆಯ್ಟ್ನ ತಡೆಯಲ್ಲ, because ಆ tripod ಅಷ್ಟು ಸ್ಟ್ರೆಂತ್ ಇಲ್ಲ ಅಂತ ಅನಿಸುತ್ತೆ ನನಗೆ. ಈ ಟ್ರೈಪೋಡ್ದು ಹೈಟ್ ಬಂದು ತ್ರೀ ಪಾಯಿಂಟ್ ಫೈವ್ ಫೀಟ್ ಏನೋ ಬರುತ್ತೆ. ಹಾಗೆ ಆ ಹೈಟ್ನ ಅಡ್ಜಸ್ಟ್ ಮಾಡಿಕೊಂಡು ಲಾಕ್ ಮಾಡಬೇಕಾಗತ್ತೆ. ಟ್ರೈಪೋಡ್ದು ಫೋನ್ ಹೋಲ್ಡರ್ ಕೂಡ ಫುಲ್ ರೊಟೇಟ್ ಆಗುತ್ತೆ. ನಮಗೆ ಪೋರ್ಟ್ರೇಟ್ ಬೇಕಾ, ಯಾವ ಆ್ಯಂಗಲ್ ಬೇಕೋ ಆ ಆ್ಯಂಗಲ್ಗೆ ರೊಟೇಟ್ ಮಾಡಿಕೊಂಡು ಅದನ್ನು ಲಾಕ್ ಕೂಡ ಮಾಡ್ಕೋಬೋದು. ಅದಲ್ಲೇ ಸ್ಟಿಫ್ ಆಗಿರುತ್ತೆ. ತ್ರೀ ಸ್ಟೆಪ್ಸ್ ಹೈಟ್ ಅಡ್ಜಸ್ಟ್ ಮಾಡ್ಕೊಳ್ಳೋ ಆಪ್ಷನ್ಸ್ ಕೊಟ್ಟಿದ್ದಾರೆ. ಜಸ್ಟ್ ತ್ರೀ ಟ್ವೆಂಟಿ ನೈನ್ಗೆ ಇಷ್ಟೆಲ್ಲ ಆಪ್ಷನ್ಸ್ ಇದೆ, ನನಗೆ ವರ್ತ್ ಅನಿಸುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.